ನಮಸ್ಕಾರ ಗುರು, ನೀವು ನೋಡ್ತಿದ್ರ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ bengaluru bulls ಮತ್ತು u mumba ಮ್ಯಾಚಲ್ಲಿ ನಮ್ಮ bengaluru bulls starting seven ಯಾವ ರೀತಿ ಇರುತ್ತೆ ಮತ್ತು ಇವೆರಡು ತಂಡಗಳು ಪೀಕಲ್ಲಿ ಎಷ್ಟು ಬಾರಿ ಮುಖಾಮುಖಿ ಆಗಿದೆ, ಯಾವ ತಂಡ ಅಧಿಕ ಬಾರಿ ಗೆದ್ದಿದೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪರ್ಸನ್ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ bengaluru bulls you ಮುಂಬಾದ ಸೇನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ನಿಮ್ಮ ಪ್ರಕಾರ bengaluru bulls ತಂಡ ಗೆಲ್ಲುತ್ತಾ u mumba ತಂಡ ಗೆಲ್ಲುತ್ತಾ ಅಂತ ಕಮೆಂಟ್ ಮಾಡಿ ಗುರು. ಎರಡು ತಂಡಗಳು ಕೂಡ ಗೆಲುವು ಬೇಕೇ ಬೇಕು ಅಂತ ಹೇಳಬೇಕು. ಪ್ಲೇ ಆಫ್ಗೆ ಹೋಗೋದು ಸುಲಭ ಆಗಬೇಕು ಅಂತಾರೆ. ಎರಡು ತಂಡ ಕೂಡ ಗೆಲುವು ಬೇಕೇ ಬೇಕು ಅಂತ ಹೇಳಬೇಕು. bengaluru bulls ತಂಡ ಗೆಲ್ತು ಅಂತ ಅಂದರೆ ಗುರು ತುಂಬಾ ಹೆಲ್ಪ್ ಆಗುತ್ತೆ ಮತ್ತು ಅವ್ರ ಸೇಡನ್ನ ತೀರಿಸ್ಕೊಂಡಂಗೆ ಆಗುತ್ತೆ ಅಂತ ಹೇಳಬೇಕು. ಪಿ ಕೆ ಎರಡು ತಂಡಗಳು ಎಷ್ಟು ಬಾರಿ ಮುಖಾಮುಖಿ ಆಗಿದ್ದಾವೆ ಅನ್ನೋದಾಯ್ತು ಅಂದರೆ ಗುರು, ನಮ್ಮ ಎರಡು ತಂಡಗಳು ಹತ್ತೊಂಬತ್ತು ಬಾರಿ ಮುಖಾಮುಖಿ ಆಗಿದ್ದಾರೆ. bengaluru bulls ಕೇವಲ ಐದೇ ಬಾರಿ ಗೆದ್ದಿದೆ ಗುರು. U mumba ತಂಡ ಹದಿನಾಲ್ಕು ಬಾರಿ ಗೆದ್ದಿದ್ದಾರೆ ಅಂತ ಹೇಳಬೇಕು ನಮ್ಮ bengaluru bulls ವಿರುದ್ಧ ಅಂತ ಹೇಳಬೇಕು. ಎರಡು ತಂಡಗಳು ಒಂದು ಕೂಡ ಟೈ ಆಗಿಲ್ಲ. bengaluru bulls ಬಂದು ಹೈಯರ್ ಸ್ಕೋರ್ ಬಂದು ನಲವತ್ತೆರಡು, u mumba ತಂಡದ ನಲವತ್ತಾರು, ಲೋವರ್ ಸ್ಕೋರ್ bengaluru bulls ಹದಿನೆಂಟು, u mumba ತಂಡದ ಇಪ್ಪತ್ನಾಲ್ಕು ಅಂತ ಹೇಳಬೇಕು ಗುರು. ಮತ್ತೆ ಎರಡು ನಾಲ್ಕು ಬಾರಿ ಮುಖಾಮುಖಿ ಆದಾಗ, ಕಳೆದ ನಾಲ್ಕು ಬಾರಿ ಮುಖಾಮುಖಿ ಆದಾಗ ಮೂರು ಬಾರಿ u mumba ತಂಡ ಗೆದ್ದಿದೆ ಅಂತ ಹೇಳ್ಬೇಕು. ಕೇವಲ ಒಂದೇ ಒಂದು ಬಾರಿ bengaluru bulls ತಂಡ ಗೆದ್ದಿದೆ ಅಂತ ಹೇಳಬೇಕು. ಇಲ್ಲೂ ನೋಡಿದ್ರು u mumba ತಂಡದ ಮೇಲುಗೈ ಇದೆ ಅಂತ ಹೇಳಬೇಕು. ಆದರೆ ಈ ವರ್ಷ u mumba ತಂಡ ಸ್ವಲ್ಪ ಕಳಪೆ ಆಟ ಆಡ್ತಿದೆ, ಫಾರ್ಮ್ನ ಕಳ್ಕೊಂಡಿದ್ದಾರೆ, ಗೆಲುವಿನ ಹಾದಿಯಲ್ಲಿ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. bengaluru bulls ಈಗ ಗೆಲುವಿನ ಹಾದಿಗೆ ಬಂದಿದ್ದಾರೆ ಮತ್ತು ಒಳ್ಳೊಳ್ಳೆ ತಂಡದ ವಿರುದ್ಧ ಟೈಮ್ ಮಾಡ್ಕೊಂಡಿದೆ bengaluru bulls ತಂಡ ಅಂತ ಹೇಳ್ಬೇಕು. ಇದೇ ಹುಮ್ಮಸ್ಸಲ್ಲಿ bengaluru bulls ಅವರು ಗೆಲ್ಲಲೇಬೇಕು ಅಂತ ಹೇಳ್ತೀನಿ. U mumba ವಿರುದ್ಧ ಗೆಲ್ತು ಅಂತ ನಾವು ಪ್ಲೇ ಆಫ್ ಆಗೋದು ಸುಲಭ ಆಗುತ್ತೆ ಅಂತ ಹೇಳ್ಬೇಕು. ಅವರು ಸೋಲ್ತಿದ್ದಾರೆ ಅಂತ ಹೇಳ್ಬೇಕು. U mumba ತಂಡ ಬೇರೆ ಮ್ಯಾಚ್ಗಳ ಸೋ ಹೋಲ್ಸ್ಕೊತಾರೆ ಸೋಲ್ತಿದ್ದಾರೆ ಅಂತ ಹೇಳ್ಬೇಕು. ಮತ್ತು ಗೆಲುವಿನ ಹಾದಿಯನ್ನು ಇವೆಲ್ಲ ಕಳ್ಕೊಂಡಿದ್ದಾರೆ u mumba ತಂಡ ಅಂತ ಹೇಳ್ಬೇಕು. ಹತ್ತನೇ ಸ್ಥಾನದಲ್ಲಿದ್ದಾರೆ bengaluru bulls ಅವರು, ಎಂಟನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೇಕು ಗುರು. bengaluru bulls ಅವರು ಗೆಲ್ತು ಅಂತಾರೆ ಮೇಲಕ್ಕೆ ಹೋಗ್ತಾರೆ ಅಂತ ಹೇಳ್ಬೇಕು, ಆರನೇ ಸ್ಥಾನಕ್ಕೆ ಹೋಗ್ತಾರೆ ಗುರು. ನೀವೇಂದ್ರೆ ಕಾಣಿಸೋ ಕಮೆಂಟ್ ಮಾಡಿ, bengaluru bulls ತಂಡ ಗೆಲ್ಲುತ್ತೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋ ನೆಕ್ಸ್ಟ್ ಟಾಟಾ ಬಾಯ್ ಬಂದ ನಮಸ್ಕಾರ, ಜೈ bengaluru bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata bye bye.